ಅರೆ ಅರೆ ತಮ್ಮ, ಓಂ ಶಾಂತಿ. ನೆನಪಿನ ಪರಿಶ್ರಮವನ್ನು ನೀವೆಲ್ಲರೂ ಪಡಬೇಕಾಗಿದೆ. ನಿಮ್ಮನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮನ್ನು ಎಲ್ಲ ಪಾಪಗಳಿಂದ ಮುಕ್ತರನ್ನಾಗಿ ಮಾಡುತ್ತೇನೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಕಷ್ಟಕ್ಕೆ ಆಗದ ಮಕ್ಕಳು, ಬಡತನ ಹಂಚಿಕೊಳ್ಳದ ಪ್ರೀತಿ, ತಮಾಷೆ ಸಹಿಸದ ಸ್ನೇಹ, ಬೆಳವಣಿಗೆ ಬಯಸದ ಬಂಧುಗಳು, ಗೆದ್ದರೆ ಅಸೂಯೆ ಪಡುವ ವೈರಿಗಳು, ಇದ್ದರೆಷ್ಟು ಹೋದರೆಷ್ಟು.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಸರ್ವರ ಸದ್ಗತಿಯ ಸ್ಥಾನವು ಆಬುವಿನ ಭೂಮಿಯಾಗಿದೆ, ಎಲ್ಲರ ಸದ್ಗತಿ ಸ್ಥಾನವಾಗಿದೆ. ನೀವು ಬ್ರಹ್ಮಕುಮಾರಿಯರು ಎಂಬುದರ ಮುಂದೆ ಬ್ರಾಕೆಟ್ನಲ್ಲಿ ಬರೆಯಬಹುದು. ಇದು ಸರ್ವೋತ್ತಮ ತೀರ್ಥಸ್ಥಾನವಾಗಿದೆ. ಇಲ್ಲಿಂದಲೇ ಇಡೀ ಪ್ರಪಂಚದ ಸದ್ಗತಿಯಾಗಬೇಕಾಗಿದೆ. ಸರ್ವದ ಸದ್ಗತಿದಾತ ತಂದೆ ಮತ್ತು ಬ್ರಹ್ಮ ಇಲ್ಲಿ ಕುಳಿತು ಎಲ್ಲರ ಸದ್ಗತಿ ಮಾಡ್ತಾರೆ. ಆದಮ್ ಎಂದರೆ ಮನುಷ್ಯ, ಮನುಷ್ಯನೇ ಹೊರತು ಅವರು ದೇವತೆ ಅಲ್ಲ. ಅವರಿಗೆ ಭಗವಂತ ಎಂದು ಹೇಳಲು ಸಾಧ್ಯವಿಲ್ಲ. ಓಂ ಶಾಂತಿ, ಡಬಲ್ ಓಂ ಶಾಂತಿ. ಯಾಕೆಂದ್ರೆ ಒಂದು ತಂದೆಯದ್ದಾಗಿದೆ, ಇನ್ನೊಂದು ದಾದಾವರದ್ದಾಗಿದೆ. ಇಬ್ಬರು ಕುಳಿತಿದ್ದಾರಲ್ಲವೇ, ಅವರು ಪರಮಾತ್ಮ ಆಗಿದ್ದಾರೆ, ಇವರು ಆತ್ಮನಾಗಿದ್ದಾರೆ. ತಂದೆಯು ಸಹ ಲಕ್ಷ್ಯವನ್ನ ತಿಳಿಸ್ತಾರೆ, ನಾನು ಪರಮಧಾಮದ ನಿವಾಸಿಯಾಗಿದ್ದೇನೆ ಎಂದು.
ಸ್ವರ್ಗವನ್ನು ತಮ್ಮ ಶಿವತಂದೆಯು ಸ್ಥಾಪನೆ ಮಾಡಿದರಲ್ಲವೇ? ಆದ್ದರಿಂದ ಶಿವತಂದೆಯನ್ನು ಮತ್ತು ಸುಖಧಾಮವನ್ನು ನೆನಪು ಮಾಡಿ. ಮೊದಲು ಶಾಂತಿಧಾಮವನ್ನು ನೆನಪು ಮಾಡಿ, ಆಗ ಚಕ್ರವು ನೆನಪಿಗೆ ಬರುವುದು. ಮಕ್ಕಳು ಮರೆತು ಹೋಗುತ್ತಾರೆ. ಆದ್ದರಿಂದ ಪದೇ ಪದೇ ನೆನಪು ತರಿಸಬೇಕಾಗುತ್ತದೆ. ಏ ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿದರೆ ನಿಮ್ಮ ಪಾಪಗಳು ಭಸ್ಮವಾಗುತ್ತದೆ. ಪ್ರತಿಜ್ಞೆ ಮಾಡುತ್ತೇನೆ, ನೀವು ನನ್ನನ್ನು ನೆನಪು ಮಾಡಿದರೆ ಪಾಪಗಳಿಂದ ಮುಕ್ತರನ್ನಾಗಿ ಮಾಡುತ್ತೇನೆ. ತಂದೆಯೇ ಪತಿತ ಪಾವನ ಸರ್ವಶಕ್ತಿಗಳ ಅಥಾರಿಟಿಯಾಗಿದ್ದಾರೆ. ಅವರಿಗೆ ವಿಶ್ವದ ಆಲ್ಮೈಟಿ ಅಥಾರಿಟಿ ಎಂದು ಹೇಳಲಾಗುತ್ತದೆ. ಅವರು ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದಾರೆ. ವೇದಶಾಸ್ತ್ರಗಳು ಇತ್ಯಾದಿ ಎಲ್ಲವನ್ನೂ ತಿಳಿದಿದ್ದಾರೆ. ಆದ್ದರಿಂದಲೇ ಇವುಗಳಲ್ಲಿ ಯಾವುದೇ ಸಾರವಿಲ್ಲವೆಂದು ಹೇಳುತ್ತಾರೆ. ಕಂಡವರ ಕಷ್ಟ ಕಂಡು ಕನಿಕರಗೊಳ್ಳುವವರಿಗೆ ಕಷ್ಟಗಳಿಲ್ಲವೆಂದಲ್ಲ, ಕಷ್ಟಗಳೊಂದಿಗೆ ಕದನಕ್ಕಿಳಿಯುವ ಕಲೆ ಕಲಿತು ಕೊಂಡಿದ್ದಾರೆಂದರ್ಥ.
ಅಣ್ಣ, ಬಾಬಾ ಹೇಳ್ತಾರೆ, ಪ್ರತಿಯೊಂದು ಧರ್ಮದಲ್ಲಿ ಎಷ್ಟೊಂದು ಶಕ್ತಿ ಇರುತ್ತದೆ. ಕ್ರಿಶ್ಚಿಯನ್ ಧರ್ಮದಲ್ಲಿ ಎಷ್ಟೊಂದು ಶಕ್ತಿ ಇದೆ, ಆತ್ಮದಲ್ಲಿ ಇಷ್ಟೊಂದು ಶಕ್ತಿ ಇದೆ. ಅದು ಶರೀರದ ಮೂಲಕ ಕರ್ಮ ಮಾಡುತ್ತೆ. ಆತ್ಮವೇ ಇಲ್ಲಿ ಬಂದು ಈ ಕರ್ಮ ಕ್ಷೇತ್ರದಲ್ಲಿ ಕರ್ಮ ಮಾಡುತ್ತೆ. ಅಲ್ಲಿ ಕೆಟ್ಟ ಕರ್ತವ್ಯವಾಗುವುದಿಲ್ಲ. ಯಾವಾಗ ರಾವಣ ರಾಜ್ಯವು ಬರುವುದೋ ಆಗಲೇ ಆತ್ಮವು ವಿಕಾರ ಮಾರ್ಗದಲ್ಲಿ ಹೋಗುತ್ತೆ. ವಿಕಾರವಂತೂ ಸದಾ ಇದ್ದೇ ಇರುತ್ತೆ ಎಂದು ಮನುಷ್ಯರು ಹೇಳ್ತಾರೆ. ಆದರೆ ನೀವು ಅವರಿಗೆ ತಿಳಿಸಿ, ಅಲ್ಲಿ ರಾವಣ ರಾಜ್ಯವೇ ಇಲ್ಲವೆಂದಾಗ ವಿಕಾರ ಹೇಗಿರಲು ಸಾಧ್ಯ? ಅಲ್ಲಿ ಯೋಗ ಬಲವಿರುತ್ತೆ. ಭಾರತದ ಯೋಗ ಪ್ರಸಿದ್ಧವಾಗಿದೆ. ಅನೇಕರು ಇದರ ವಿದ್ಯೆಯನ್ನ ಕಲಿತಾರೆ, ಇಚ್ಛಿಸ್ತಾರೆ. ಆದರೆ ಯಾವಾಗ ನೀವು ಕಲಿಸುತ್ತೀರೋ ಆಗ ಮತ್ಯಾರೂ ಸಹ ಕಲಿಸಲು ಸಾಧ್ಯವಿಲ್ಲ. ಹೇಗೆ ಮಹರ್ಷಿ ಇದ್ದರು ಯೋಗವನ್ನ ಕಲಿಸಲು ಎಷ್ಟೊಂದು ಪರಿಶ್ರಮ ಪಡುತ್ತಿದ್ದರು. ಆದರೆ ಈ ಹಠಯೋಗಿಯ ರಾಜಯೋಗವನ್ನ ಕಲಿಸಲು ಹೇಗೆ ಸಾಧ್ಯವೆಂದು ಪ್ರಪಂಚಕ್ಕೆ ಗೊತ್ತಿಲ್ಲ.
ನಿಮಗೆ ತಿಳಿದಿದೆ, ಯಾರು ಶರೀರ ಬಿಡುತ್ತಾರೆಯೋ ಅವರು ಅವಶ್ಯವಾಗಿ ಇನ್ನೊಂದು ಶರೀರವನ್ನು ಪಡೆಯುತ್ತಾರೆ. ಮೋಕ್ಷವನ್ನು ಪಡೆಯಲು ಸಾಧ್ಯವಿಲ್ಲ. ನೀರಿನ ಗುಳ್ಳೆಯು ನೀರಿನಲ್ಲಿ ಲೀನವಾಗಿ ಬಿಡುತ್ತವೆ ಎಂದಲ್ಲ. ತಂದೆಯು ತಿಳಿಸುತ್ತಾರೆ, ಈ ಶಾಸ್ತ್ರಗಳೆಲ್ಲವೂ ಭಕ್ತಿ ಮಾರ್ಗದ ಸಾಮಗ್ರಿಯಾಗಿದೆ. ನೀವು ಮಕ್ಕಳು ಸನ್ಮುಖದಲ್ಲಿ ಕೇಳುತ್ತೀರಿ, ಬಿಸಿ ಬಿಸಿಯಾದ ಅಲ್ವಾ ತಿನ್ನುತ್ತೀರಿ. ಎಲ್ಲರಿಗಿಂತ ಹೆಚ್ಚಿನದಾಗಿ ಬಿಸಿ ಅಲ್ವಾ ಯಾರು ತಿನ್ನುತ್ತಾರೆ? ಬ್ರಹ್ಮ. ಇವರಂತೂ ತಂದೆಯ ಆತ್ಮದ ಪಕ್ಕದಲ್ಲಿಯೇ ಕುಳಿತಿರುತ್ತಾರೆ. ಅಂದಾಗ ತಕ್ಷಣ ಕೇಳುತ್ತಾರೆ ಮತ್ತು ಧಾರಣೆ ಮಾಡಿಕೊಳ್ಳುತ್ತಾರೆ. ಮತ್ತೆ ಇವರೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಸೂಕ್ಷ್ಮ ವತನದಲ್ಲಿ ವೈಕುಂಠದಲ್ಲಿ ಇವರದ್ದೇ ಸಾಕ್ಷಾತ್ಕಾರ ಮಾಡುತ್ತಾರೆ. ನೀವು ಸಹ ಈ ಕಣ್ಣುಗಳಿಂದ ಅವರನ್ನೇ ನೋಡುತ್ತೀರಿ. ತಂದೆಯಂತೂ ಎಲ್ಲರಿಗೂ ಓದಿಸುತ್ತಾರೆ. ಆದರೆ ನೆನಪಿನ ಪರಿಶ್ರಮವಿದೆ. ನೆನಪಿನಲ್ಲಿರುವುದು ನಿಮಗೆ ಹೇಗೆ ಪರಿಶ್ರಮವೆನಿಸುತ್ತದೆಯೋ ಹಾಗೆಯೇ ಇವರಿಗೂ ಅನಿಸುತ್ತದೆ ಅಂತೆ ತಮ್ಮ. ಮನೆಯಲ್ಲಿ ಮನುಷ್ಯ ಸತ್ತರೆ ಮೂರು ತಿಂಗಳು ಮನೆ ಬಿಡಲು ಹೇಳುವ ಪುರೋಹಿತರು ಆಸ್ಪತ್ರೆಯಲ್ಲಿ ಎಷ್ಟೋ ಜನ ದಿನಲೂ ಸತ್ತಾಗ ಆಸ್ಪತ್ರೆ ಮುಚ್ಚಲು ಏಕೆ ಹೇಳುವುದಿಲ್ಲ?
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಇದು ಕೊನೆಯ ಸಂಬಂಧವಾಗಿದೆ. ಮತ್ತೆ ಮೇಲೂ ಸಹ ನೀವು ಹೋಗಿ ಸಹೋದರರೊಂದಿಗೆ ಮಿಲನ ಮಾಡುತ್ತೀರಿ. ನಂತರ ಸತ್ಯಯುಗದಲ್ಲಿ ಹೊಸ ಸಂಬಂಧವು ಪ್ರಾರಂಭವಾಗುವುದು. ಅಲ್ಲಿ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಮೊದಲಾದ ಬಹಳಷ್ಟು ಸಂಬಂಧಗಳು ಇರೋದಿಲ್ಲ. ಬಹಳ ಚಿಕ್ಕದಾದ ಸಂಬಂಧವಿರುತ್ತೆ. ನಂತರ ಹೆಚ್ಚುತ್ತಾ ಹೋಗುತ್ತೆ. ಈಗಂತೂ ತಂದೆ ತಿಳಿಸ್ತಾರೆ, ಮಕ್ಕಳೇ ಸಹೋದರ ಸಹೋದರಿಯೂ ಅಲ್ಲ, ಈಗ ಸಹೋದರ ಸಹೋದರ ಎಂದು ತಿಳಿಯಿರಿ. ನಾಮ ರೂಪದಿಂದಲೂ ಹೊರಬರಬೇಕಾಗಿದೆ. ತಂದೆಯು ಆತ್ಮಗಳಿಗೆ ಓದಿಸುತ್ತಾರೆ. ಪ್ರಜಾಪಿತ ಬ್ರಹ್ಮನ ಸಂಬಂಧದಿಂದ ಸಹೋದರ ಸಹೋದರಿಯರಾಗಿದ್ದೀರಿ ಅಲ್ಲವೇ? ಕೃಷ್ಣನಂತೂ ಮಗುವಾಗಿದ್ದಾನೆ ಅಂದ ಮೇಲೆ ಕೃಷ್ಣನು ಸಹೋದರ ಸಹೋದರನನ್ನಾಗಿ ಹೇಗೆ ಮಾಡುತ್ತಾನೆ? ಗೀತೆಯಲ್ಲಿಯೂ ಈ ಮಾತುಗಳಿಲ್ಲ. ಇದು ಸಂಪೂರ್ಣ ಭಿನ್ನವಾದ ಮಾತುಗಳಾಗಿದೆ. ನಾಟಕದಲ್ಲಿ ಎಲ್ಲವೂ ನಿಗದಿಯಾಗಿದೆ.
ಈಗ ಅಂತಿಮ ಸಮಯವಾಗಿದೆ. ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಆದ್ದರಿಂದ ತಮ್ಮ ಬುದ್ಧಿಯನ್ನು ನಾಮರೂಪದಿಂದ ತೆಗೆಯಬೇಕಾಗಿದೆ. ನಾವಾತ್ಮಗಳು ಪರಸ್ಪರ ಸಹೋದರರಾಗಿದ್ದೇವೆಂಬ ಅಭ್ಯಾಸ ಮಾಡಬೇಕಾಗಿದೆ. ದೇಹಾಭಿಮಾನದಲ್ಲಿ ಬರಬಾರದು. ಪ್ರತಿಯೊಬ್ಬರ ಸ್ಥಿತಿ ಮತ್ತು ಯೋಗದಲ್ಲಿ ರಾತ್ರಿ ಹಗಲಿನ ಅಂತರವಿದೆ. ಆದ್ದರಿಂದ ದೂರ ದೂರ ಕುಳಿತುಕೊಳ್ಳಬೇಕಾಗಿದೆ. ಒಬ್ಬರ ಅಂಗಕ್ಕೆ ಇನ್ನೊಬ್ಬರ ಅಂಗವು ತಗಲಬಾರದು. ಪುಣ್ಯಾತ್ಮರಾಗಲು ನೆನಪಿನ ಪರಿಶ್ರಮ ಪಡಬೇಕಾಗಿದೆ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಾರೆ. ತಂದೆಯ ಪ್ರೀತಿಯಲ್ಲಿ ತನ್ನ ಮೂಲ ಬಲಹೀನತೆಯನ್ನ ಬಲಿಹಾರಿ ಮಾಡುವಂತಹ ಜ್ಞಾನೀತು ಆತ್ಮಭವ. ಬಾಪ್ದಾದಾ ನೋಡುತ್ತಾರೆ, ಇಲ್ಲಿಯವರೆಗೂ ಐದು ವಿಕಾರಗಳ ವ್ಯರ್ಥ ಸಂಕಲ್ಪ ಮೆಜಾರಿಟಿಯವರಲ್ಲಿ ನಡೆಯುತ್ತಿದೆ. ಜ್ಞಾನಿತು ಆತ್ಮಗಳಲ್ಲಿಯೂ ಕೆಲವೊಮ್ಮೆ ತಮ್ಮ ಗುಣ ಅಥವಾ ವಿಶೇಷತೆಯ ಅಭಿಮಾನ ಬಂದು ಬಿಡುವುದು. ಪ್ರತಿಯೊಬ್ಬರೂ ತಮ್ಮ ಮೂಲ ಬಲಹೀನತೆ ಅಥವಾ ಮೂಲ ಸಂಸ್ಕಾರವನ್ನ ತಿಳಿದುಕೊಂಡಿದ್ದಾರೆ. ಆ ಬಲಹೀನತೆಯನ್ನ ತಂದೆಯ ಪ್ರೀತಿಯಲ್ಲಿ ಅರ್ಪಣೆ ಮಾಡಿಬಿಡಿ. ಇದೇ ಪ್ರೀತಿಯ ನಿದರ್ಶನವಾಗಿದೆ. ಸ್ನೇಹಿ ಅಥವಾ ಜ್ಞಾನಿತು ಆತ್ಮಗಳು ತಂದೆಯ ಪ್ರೀತಿಯಲ್ಲಿ ವ್ಯರ್ಥ ಸಂಕಲ್ಪಗಳನ್ನು ಸಹ ಅರ್ಪಣೆ ಮಾಡಿಬಿಡುತ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಸ್ವಮಾನದ ಸೀಟ್ ಮೇಲೆ ಸ್ಥಿತರಾಗಿ ಸರ್ವರಿಗೆ ಸಮ್ಮಾನ ಕೊಡುವಂತಹ ಮಾನನೀಯ ಆತ್ಮಭವ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.